ಸರಕಾರಿ ಹಿರಿಯ ಪ್ರಾಥಮಿಕ ವಿನೋಬನಗರ ಶಾಲಾ ಶಿಕ್ಷಕ ಸತೀಶ ಮಾಲಿಪಾಟೀಲ್ ವಯೋನಿವೃತ್ತಿ. ಕುಕನೂರು ಪಟ್ಟಣದ ಸರಕಾರಿ ಹಿರಿಯ ಪ್ರಾಥಮಿಕ ವಿನೋಬನಗರ ಶಾಲಾ ಶಿಕ್ಷಕ ಸತೀಶ ಹುಮಂತರಾವ್ ಮಾಲಿಪಾಟೀಲ ಶಿಕ್ಷಕರು 19-9-2025 ರಂದು ವಯೋನಿವೃತ್ತಿ ಹೊಂದಲಿದ್ದಾರೆ. ಅವರು 3-9-1965ರಲ್ಲಿ ಶ್ರೀ ಹನುಮಂತರಾವ್, ಶ್ರೀಮತಿ ಪ್ರಮೀಳಾಬಾಯಿ ಇವರಿಗೆ ತೃತೀಯ ಪುತ್ರರಾಗಿ ಜನಿಸಿದರು. ಇವರ ಪ್ರಾಥಮಿಕ ಶಿಕ್ಷಣವನ್ನು ಗುಡಿಶಾಲೆಯಲ್ಲಿ, ವಿದ್ಯಾನಂದ ಗುರುಕುಲ ಶಾಲೆ ಕುಕನೂರನಲ್ಲಿ ಪಿಯು ಶಿಕ್ಷಣ ಮತ್ತು ಶಿಕ್ಷಕರ ತರಬೇತಿಯನ್ನು ವಿದ್ಯಾನಂದ ಗುರುಕುಲ ಕಾಲೇಜಿನಲ್ಲಿ ಪೂರ್ಣಗೊಳಿಸಿ ಮುಂದೆ ಉನ್ನತ ವ್ಯಾಸಂಗಕ್ಕೆ ಬಿಎ ಶ್ರೀ ಗವಿಸಿದ್ದೇಶ್ವರ ಮಹಾವಿದ್ಯಾಲಯ ಕೊಪ್ಪಳದಲ್ಲಿ ಮುಗಿಸಿ ತದನಂತರ ಕಾನೂನು ಪದವಿಯನ್ನ ಎಲ್ಎಲ್ಬಿ ಹುಬ್ಬಳ್ಳಿಯಲ್ಲಿ ಸಕ್ರಿಯ ಕಾಲೇಜಿನಲ್ಲಿ ಪಡೆದು ಸ್ವಗ್ರಾಮದ ಕುಂತಳಪುರಕ್ಕೆ ಅಂದರೆ ಕುಕನೂರಿಗೆ ಆಗಮಿಸಿ 1993ರಲ್ಲಿ ಪಂಚಾಯತಿಯ ಪ್ರತಿನಿಧಿಯಾಗಿ ಆಯ್ಕೆಗೊಂಡು ಜನಸೇವೆ ಮಾಡಲು ಪ್ರಾರಂಭಿಸಿದರು. ಆದರೆ ಅವರ ಶಿಕ್ಷಣದ ಪರಿಶ್ರಮವಾಗಿ ಅವರಿಗೆ ಸರಕಾರಿ ಶಿಕ್ಷಕರಾಗಿ ಜೀವನ ವೃತ್ತಿ 1994ರಲ್ಲಿ ರಾಯಚೂರ ಜಿಲ್ಲೆಯ ದೇವದುರ್ಗ ತಾಲೂಕಿನ ಅಡಕಲಗುಡ್ಡ ಗ್ರಾಮಕ್ಕೆ ಶಿಕ್ಷಕರಾಗಿ ನೇಮಕಗೊಂಡು 1998ರವರೆಗೆ ಗ್ರಾಮದಲ್ಲಿ ಶಿಕ್ಷಕರ ಸೇವೆ ಮಾಡುತ್ತಾ ಮಕ್ಕಳ, ಪಾಲಕರ ಮತ್ತು ತನ್ನ ವೃತ್ತಿ ಬಾಂಧವರಿಗೆ ಅಚ್ಚುಮೆಚ್ಚಿನ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ್ದಾರೆ. ಅಲ್ಲಿಂದ 1998ರಲ್ಲಿ ಯಲಬುರ್ಗಾ ತಾಲೂಕಿನ ಎಂಎಚ್ಪಿಎಸ್ ಸಂಗನಾಳಕ್ಕೆ ವರ್ಗಾವಣೆಗೊಂಡು ಸೇವೆ ಮಾಡುವ ಸಂದರ್ಭದಲ್ಲಿ ಅಲ್ಲಿಯ ಮುಖ್ಯಗುರುಗಳಾದ ಸಂಗಪ್ಪ ಬೆಲೇರಿ ಇವರ ಮಾರ್ಗದರ್ಶನದಂತೆ ಸೇವೆ ಮಾಡುತ್ತಾ ಎರಡು ಬೋಧನಾ ಕೊಠಡಿಗಳ ಗೋಡೆ ಬರಹ ಸ್ವಂತ ಖರ್ಚಿನಿಂದ ಅಂದ ಚಂದ ಮಾಡಿದ್ದರಿಂದ ಗ್ರಾಮದ ಗುರುಹಿರಿಯರು ಹಾಗೂ ಜನಪ್ರತಿನಿಧಿಗಳು ಇವರೆಲ್ಲ ಜನ ಮೆಚ್ಚಿದ ಶಿಕ್ಷಕ ಎಂಬ ಪ್ರಶಸ್ತಿ ನೀಡಿ ಗೌರವ ಸನ್ಮಾನವನ್ನ ಮಾಡಿದರು. 2018ರಲ್ಲಿ ಇವರು ಮಾಡುವ ಕರ್ತವ್ಯ ನಿಷ್ಠೆಯನ್ನ ಕಂಡ ಕ್ಷೇತ್ರ ಶಿಕ್ಷಣ ಅಧಿಕಾರಿಗಳಾದ ಎಸ್ಆರ್ ಮಠಪತಿಯವರು ತಾಲೂಕಿನ ಅತ್ಯುತ್ತಮ ಶಿಕ್ಷಕ ಎಂದು ಪ್ರಶಸ್ತಿ ನೀಡಿ ಗೌರವಿಸಿದ್ದರು. ಅದೇ ವರ್ಷದಲ್ಲಿ ಸಹ್ಯಾದ್ರಿ ಸಂಸ್ಥೆಯಿಂದ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಿ ಚಿತ್ರದುರ್ಗದಲ್ಲಿ ಸನ್ಮಾನ ಮಾಡಿದರು. ಸಂಗನಾಳ ಗ್ರಾಮದಲ್ಲಿ 4 ವರ್ಷಗಳ ಸೇವೆ ಸಲ್ಲಿಸಿ ಅಲ್ಲಿಂದ ಚಿಕೇನಕೊಪ್ಪಕ್ಕೆ ವರ್ಗಾವಣೆಗೊಂಡು ಅಲ್ಲಿ ಎಲ್ಲಾ ಶಾಲೆಯ ಸಿಬ್ಬಂದಿ ವರ್ಗದವರನ್ನು ಮತ್ತು ಶಾಲಾ ವಿದ್ಯಾರ್ಥಿಗಳ ಗ್ರಾಮದವರ ಮನಸ್ಸನ್ನ ಸಂತೋಷಪಡಿಸಿ 5 ವರ್ಷಗಳ ಸೇವೆ ಮಾಡಿ ತದನಂತರ ಎಚ್ಪಿಎಸ್ ನಿಟ್ಟಾಲಿಗೆ ವರ್ಗಾವಣೆಗೊಂಡು ಪ್ರಭಾರಿ ಮುಖ್ಯೋಪಾಧ್ಯಾಯರಾಗಿ ಶಾಲಾ ಅಭಿವೃದ್ಧಿಗಾಗಿ ಹೆಚ್ಚು ಹೊತ್ತು ನೀಡಿ ಶಾಲಾ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಶ್ರಮಿಸಿ 5 ವರ್ಷಗಳ ಸೇವೆ ಸಲ್ಲಿಸಿ ಅಲ್ಲಿಂದ ಎಚ್ಪಿಎಸ್ ಭಾನಾಪುರಕ್ಕೆ ವರ್ಗಾವಣೆಗೊಂಡು 7 ವರ್ಷಗಳ ಸೇವೆ ಸಲ್ಲಿಸಿ ಮುಂದೆ ಸ್ವಂತ ಊರಾದ ಕುಕುನೂರಿಗೆ 2019ರಲ್ಲಿ ವರ್ಗಾವಣೆಗೊಂಡು ವಿನೋಬಾನಗರ ಶಾಲೆಯಲ್ಲಿ ಸೇವೆ ಮಾಡುತ್ತಾ ಜಿಲ್ಲಾ ಮಟ್ಟದ ವಿಜ್ಞಾನ ಗೋಷ್ಠಿ ಕಾರ್ಯಕ್ರಮ ಮಾಡಿ ಮಕ್ಕಳ ನೆಚ್ಚಿನ ಶಿಕ್ಷಕರಾಗಿ ಗೌರವಿಸಿಕೊಂಡರು.
ಶಿಕ್ಷಕ ಸತೀಶ ಮಾಲಿ ಪಾಟೀಲ್ ಅವರ ಮನೋಭಾವನೆ ಕಂಡ ಶೃಂಗೇರಿ ಪೀಠದ ಗುರುಗಳು, ಬಿದವಟ್ಟಿ ಶ್ರೀಗಳು, ಅಭಿನವ ರಾಘವಾನಂದ ಸ್ವಾಮಿಗಳು ಇವರನ್ನು ಕರೆದು ಗೌರವ ಸನ್ಮಾನ ಮಾಡಿದ್ದಾರೆ. ಇವರಿಗೆ ಇಷ್ಟೆಲ್ಲಾ ಗೌರವ ಸನ್ಮಾನ ಸಾಧನೆ ಮಾಡಬೇಕಾದರೆ ಇವರ ಧರ್ಮಪತ್ನಿಯಾದ ಶ್ರೀಮತಿ ವನಿತಾರವರು ಬೆನ್ನಿಗೆ ಬೆನ್ನೆಲುಬಾಗಿ ನಿಂತು ಸಹಾಯ ಸಹಕಾರ ನೀಡಿದ್ದಾರೆ. ಒಟ್ಟು ಇವರು 31 ವರ್ಷಗಳ ಕಾಲ ಶಿಕ್ಷಣ ಕ್ಷೇತ್ರದಲ್ಲಿ ಸೇವೆಯನ್ನ ಸಲ್ಲಿಸಿ 19/9/2025 ರಂದು ಸರಕಾರಿ ಹಿರಿಯ ಪ್ರಾಥಮಿಕ ವಿನೋಬನಗರ ಶಾಲೆ ಕುಕನೂರಲ್ಲಿ ಇವರ ವಯೋನಿವೃತ್ತಿ ಹೊಂದಲಿದ್ದಾರೆ. ಸತೀಶ ಮಾಲಿಪಾಟೀಲರಿಗೆ ಇಬ್ಬರು ಸುಪುತ್ರರಿದ್ದು, ಹಿರಿಯ ಪುತ್ರನಾದ ಸಮೀರ್ ಎಂಬುವರು ಕರ್ನಾಟಕ ರಾಜ್ಯದ ಪ್ರತಿಷ್ಠಿತ ವರ್ತಮಾನ ದಿನ ಪತ್ರಿಕೆಯಾದ ಸಂಯುಕ್ತ ಕರ್ನಾಟಕದ ಮುಖ್ಯ ಸಂಪಾದಕರಾಗಿ ಬೆಂಗಳೂರಿನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ. ಇನ್ನೊಬ್ಬ ಸುಪುತ್ರನಾದ ಸುಮಿತ್ರವರು ಧಾರವಾಡದಲ್ಲಿ ವಿಜ್ಞಾನ ಪದವಿಯನ್ನ ಪಡೆಯುತ್ತಿದ್ದಾರೆ. ಇಂತಹ ಕುಟುಂಬಕ್ಕೆ ದೇವರು ಆಯುಷ್ಯ ಆರೋಗ್ಯ ಸಂಪತ್ತನ್ನು ಕರುಣಿಸಲೆಂದು ವಿನೋಬಾ ನಗರ ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ಮತ್ತು ಮುಖ್ಯೋಪಾಧ್ಯಾಯರು ಹಾಗೂ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಪದಾಧಿಕಾರಿಗಳು ಇವರ ವಯೋನಿವೃತ್ತಿ ಜೀವನ ಸುಖಕರವಾಗಲಿ ಎಂದು ಶುಭ ಹಾರೈಸುತ್ತಾರೆ. ವರದಿ ಚನ್ನಯ್ಯ ಹಿರೇಮಠ, ಕುಕನೂರು.
ಸತೀಶ್ ಹನುಮಂತರಾವ್ ಪಾಟೀಲ್ ನಮ್ಮ ಶಾಲೆಯ ಹಿರಿಯ ಶಿಕ್ಷಕರು. ಒಟ್ಟಾರೆಯಾಗಿ ಅವರು ಸೇವೆಯಲ್ಲಿ 31 ವರ್ಷ 1 ತಿಂಗಳ ಸೇವೆಯನ್ನು ಮಾಡಿದ್ದು, ಅತ್ಯುತ್ತಮ ಕಾರ್ಯ ದಕ್ಷತೆ, ಪ್ರಾಮಾಣಿಕೆಯಿಂದ ಕಾರ್ಯನಿರ್ವಹಿಸಿದ್ದಾರೆ. ಇವರ ಬೀಳ್ಕೊಡುವ ಸಮಾರಂಭವನ್ನು ದಿನಾಂಕ 19/9/2025ರಂದು ಶುಕ್ರವಾರ ಬೆಳಗ್ಗೆ 11:30ಕ್ಕೆ ಬೀಳ್ಕೊಡುವ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಆದ ಕಾರಣ ನಮ್ಮ ಇಲಾಖೆಯ ಅಧಿಕಾರಿ ವರ್ಗದವರು ಮತ್ತು ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರು ಮತ್ತು ಪ್ರಾಥಮಿಕ ಸಂಘದ ಜಿಲ್ಲಾ ಅಧ್ಯಕ್ಷರು ಮತ್ತು ತಾಲೂಕು ಅಧ್ಯಕ್ಷರು ಆಗಮಿಸಿ ಅವರಿಗೆ ಆಯುರಾರೋಗ್ಯ ಸಂಪತ್ತು ಮತ್ತು ನಿವೃತ್ತಿ ಜೀವನ ಸುಖಕರವಾಗಲಿ ಎಂದು ನಮ್ಮ ಶಾಲಾ ವತಿಯಿಂದ SMC ಅಧ್ಯಕ್ಷರು ಮತ್ತು ಮುಖ್ಯೋಪಾಧ್ಯಾಯರು ಮತ್ತು ಸರ್ವ ಸದಸ್ಯರ ವತಿಯಿಂದ ಅವರಿಗೆ ಶುಭ ಕೋರುತ್ತೇನೆ.